ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಗಡಿ ಗಡಿಪಾರು ಮಾಡಲಿಕ್ಕೆ ಆದೇಶ ಬಂದಿದೆ. ಹಾಗೆ ಪುತ್ತೂರಿನ ಎ ಸಿ ಅವರು ಆದೇಶ ಮಾಡಿದ್ದಾರೆ ಅಂತ ಈಗ ನ್ಯೂಸಲ್ಲೆಲ್ಲ ಪ್ರಚಾರ ಆಗ್ತಾ ಇದೆ. ಅದೇ ರೀತಿ ಇವತ್ತು ನಮ್ಮ ಜೊತೆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಅನಿಲ್ ಅಂತರ್ ಅವರು ನಮ್ಮ ಜೊತೆ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಆದೇಶ ಬಂದಿದೆ ಗಡಿಪಾರಿಗೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಇದು ಬಹುಶಃ ಒಂದು ಈ ಹಿಂದೂ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ಧರ್ಮಕ್ಕಾಗಿ ಅಥವಾ ಸಮಾಜಕ್ಕಾಗಿ ಧರ್ಮದ ಉಳಿವಿಗಾಗಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥ ಒಬ್ಬ ವ್ಯಕ್ತಿಗೆ ಇಡೀ ಒಂದು ಏನು ವ್ಯವಸ್ಥೆ ಕೊಟ್ಟಂಥ ಒಂದು ಏನು ಅದಕ್ಕೆ ಬಹುಮಾನ ಅಂತ ಹೇಳ್ಬೋದು. ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂತ ಹೇಳಿದರೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ಇಲ್ಲಿಯವರೆಗೂ ಕೂಡ ಸಮಾಜದ ಹಿಂದೂ ಸಮಾಜದ ಒಂದು ಒಗ್ಗಟ್ಟಿಗೆ, ಹಿಂದೂ ಸಮಾಜಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಅದನ್ನು ನಿಂತು ಪ್ರತಿಭಟಿಸಿದ್ದು ಮತ್ತು ಧರ್ಮ ಕಾರ್ಯಗಳು, ಅದರ ಜೊತೆ ಜೊತೆಗೆ ಸಾಮಾಜಿಕವಾದ ಕಾರ್ಯಗಳನ್ನು ಮತ್ತು ಅನ್ಯಾಯದ ವಿರುದ್ಧ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಅವರ ಇಡೀ ಒಂದು ಜೀವನದಲ್ಲಿ ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ಸಮಾಜ ಸಾಮಾಜಿಕವಾಗಿ ಇರುವಂಥ ವ್ಯಕ್ತಿ. ಅವರ ಒಟ್ಟು ಪ್ರಕರಣಗಳು ಒಂದು ಇಪ್ಪತ್ತಾರು ಇಪ್ಪತ್ತೇಳು ಇದೆ. ಅದು ಯಾವುದು ಕೂಡ ಕೊಲೆ ಅಥವಾ ಕೊಲೆ ಯತ್ನ ಅಥವಾ ರಾಬ್ರಿ ಕೇಸು ಮತ್ತೆ ಡಕಾಯಿತಿ ಅಂತ ಕೇಸ್ಗಳಲ್ಲ. ಅದೆಲ್ಲವೂ ಕೂಡ ಧರ್ಮದ ಕೆಲಸ ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಆದಂಥ ಕೇಸುಗಳು. ಅದರಲ್ಲಿ ಸರಿಸುಮಾರು ಒಂದು ಎಷ್ಟು ಹದಿನೈದು ಹದಿನಾರು ಕೇಸುಗಳು ಈಗಾಗಲೇ ಅಕ್ವಿಟ್ ಆಗಿದೆ. ಸೌಜನ್ಯ ಹೋರಾಟ ಪ್ರಾರಂಭ ಆದ ನಂತರ ಅವರು ಯಾವುದೇ ರೀತಿಯಾದಂಥ ಸಾಮಾಜಿಕವಾಗಿ ಅಥವಾ ಗಲಾಟೆಗಳಲ್ಲಿ ಭಾಗವಹಿಸಿದಂಥ ವ್ಯಕ್ತಿ ಅಲ್ಲ. ಅವರು ಸಾಮ ಸೌಜನ್ಯ ನ್ಯಾಯಕ್ಕಾಗಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಯಾರು ಸೌಜನ್ಯ ಹೋರಾಟವನ್ನ ವಿರೋಧಿಸ್ತಿದ್ರು ಅಥವಾ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡ್ತಿದ್ರು ಅಂತ ವ್ಯಕ್ತಿಗಳು ರಾಜ್ಯದ ನಾನಾ ಕಡೆಗಳಲ್ಲಿ ಸುಳ್ಳು ದೂರುಗಳನ್ನ ದಾಖಲೆ ಮಾಡಿ ಅದರಲ್ಲಿ ಅವರನ್ನ ಸಿಲುಕಿಸುವಂತ ಕೆಲಸ ಮಾಡಿದ್ದು ವಿನಃ ಬೇರೆ ಯಾವುದೂ ಇಲ್ಲ. ಹಾಗಾಗಿ ಇದು ಇಡೀ ಒಂದು ಹೋರಾಟ ಹಿಂದೂ ಅಂತ ಹಿಂದುತ್ವದ ಪರ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಆ ಒಂದು ಈ ಈ ಒಂದು ವಿಚಾರ ಏನು ಗಡೀಪಾರ ಆದೇಶ ದುರಂತ ಅಂತ ಹೇಳ್ಬೋದು. ಹಾಗಾಗಿ ಬಹಳ ನೋವಾಗ್ತದೆ ನಮಗೆ. ಆದ್ರೂ ಕೂಡ ನಾವು ಯಾವುದೇ ಕಾರಣಕ್ಕೂ ಧೃತಿ ಕೆಡುವಂತ ಮನುಷ್ಯರೇ ಅಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಗಡೀಪಾರು ಮಾಡಿದ್ದೇ ಮಾಡಿದವೆ, ನಾವು ಗೆದ್ದಿದ್ದೇವೆ ಅನ್ನುವಂಥದ್ದನ್ನ ಯಾರಾದ್ರೂ ತಿಳ್ಕೊಂಡಿದ್ರೆ ಅದು ನಿಮ್ಮನ ಒಂದು ಏನೋ ಭ್ರಮೆ ಅಷ್ಟೇ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಗಡೀಪಾರು ಮಾಡಿ ನೀವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಸಾವಿರ ಜನ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಸೃಷ್ಟಿ ಮಾಡುವಂತ ತಾಕತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗಿದೆ. ಅವರು ಇನ್ನೂ ಮಾಡಿ ಮಾಡ್ತಾರೆ, ಮುಂದೆಯೂ ಮಾಡ್ತಾರೆ, ಹಿಂದೆಯೂ ಮಾಡಿದ್ದಾರೆ. ನಾವು ಅದರಲ್ಲಿ ಯಾವುದೇ ಭಯ ಪಡುವ ಅಥವಾ ನಮಗೆ ಏನು ನೋವು ಇದಾಗಿದೆ ಅಥವಾ ಏನು ಹಿಂದೆ ಹೆಜ್ಜೆ ಇಡ್ತೀವಿ ಅಂಥದ್ದು ಖಂಡಿತ ಇಲ್ಲ.
ನಮ್ದು ನ್ಯಾಯಯುತವಾದ ಹೋರಾಟ ನಿರಂತರವಾಗಿ ನಡೆದೇ ನಡೀತದೆ. ದಾ ಏನು ಧರ್ಮದ ಕೆಲಸಗಳನ್ನ ಮಾಡಿಕೊಂಡು ಬಂದೇ ಬರ್ತೇವೆ. ನನಗೆ ಆಶ್ಚರ್ಯ ಆಗಿದೆ ಏನಂತ ಕೇಳಿದ್ರೆ, ಆ ಗಡಿಪಾರಿಗೆ ಗಡಿಪಾರು ಮಾಡಬೇಕು ಅಂತ ಒಂದು ಎಸ್ ಪಿ ಅವರ ನೇತೃತ್ವದಲ್ಲಿ, ಎಸ್ ಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಆಡಳಿತದ ವ್ಯವಸ್ಥೆಯಲ್ಲಿ ಒಂದು ಮೂವತ್ತೈದು ಜನರಕ್ಕಿಂತ ಹೆಚ್ಚು ಆ ಅವರ ಏನು ಲಿಸ್ಟ್ ಹೋಗಿದೆ. ಅದರಲ್ಲಿ ಇಲ್ಲಿಯವರೆಗೂ ಕೂಡ ಯಾರಿಗೂ ಆದೇಶ ಆಗಲಿಲ್ಲ. ಹಾಗೆ ಅಂತೇಳಿ ನಾನು ಯಾರ ಯಾರಿಗೂ ಆದೇಶ ಆಗಬೇಕು ಅಂತ ಹೇಳುವುದಲ್ಲ. ಅವರನ್ನೆಲ್ಲ ಹೊರತುಪಡಿಸಿ ಕೇವಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಮಾತ್ರ ಟಾರ್ಗೆಟ್ ಮಾಡಿ ಆದೇಶ ಮಾಡಿದ್ದು. ಅದು ಕೂಡ ಆ, ಇದೇ ತಿಂಗಳ ಹದಿನೆಂಟನೇ ತಾರೀಕಿನ ಹೊತ್ತು ಆದೇಶ ಮಾಡಿದ್ದಾರೆ. ಆದೇಶ ಮಾಡಿ ಆ ಆದೇಶವನ್ನ ಯಾರಿಗೂ ಎಲ್ಲಿಯೂ ಕೂಡ ಬಹಿರಂಗ ಆಗದಾಗೆ ಅದನ್ನ ಗೌಪ್ಯವಾಗಿ ಇಟ್ಟು, ಆ ಒಂದು ವೇಳೆ ಇವರು ಇದು ಗೊತ್ತಾದ ತಕ್ಷಣ ಇದು ಸ್ಟೇ ತರ್ಲಿಕ್ಕೆ ಹೋಗ್ತಾರ ಅಥವಾ ಇನ್ಯಾವುದೋ ಮಾಡ್ತಾರ ಅಂತ ಕಾರಣದಿಂದ ಇವರು ವ್ಯವಸ್ಥಿತವಾಗಿ ಕುತಂತ್ರ ಷಡ್ಯಂತ್ರ ಅಂತ ಏನ್ ಹೇಳ್ತಾ ಇದ್ದಾರೆ ನಮ್ಮ ವಿರುದ್ಧ ಷಡ್ಯಂತ್ರ ವ್ಯವಸ್ಥಿತವಾಗಿ ಇದರಲ್ಲಿ ನಡೆದಿದೆ. ಇದು ಹೋರಾಟಗಾರರಿಗೆ ಅಥವಾ ಆ ಹೋರಾಟಗಾರರ ಪರವಾಗಿ ಇರುವಂತವರನ್ನ ಎದುರಿಸ್ಬೋದು, ಬೆದರಿಸ್ಬೋದು ಅನ್ನುವಂಥದ್ದು ಒಂದು ವ್ಯರ್ಥ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಅವ್ರ ಜೊತೆ ಆಗಿರುವ ಇರುವವರಾಗಿರ್ಬೋದು ಮತ್ತು ಹೋರಾಟಗಾರರು ಯಾರು ಯಾವುದೇ ಕಾರಣಕ್ಕೂ ಭಯ ಪಡುವಂತ ಭಯ ಪಡುವುದಿಲ್ಲ. ಅದಕ್ಕೆ ಕಾನೂನು ರೀತಿಯಲ್ಲಿ ಹೋರಾಟ ಏನ್ ಮಾಡ್ಬೇಕು ಅದನ್ನು ಮಾಡ್ತೇವೆ. ಅದೇ ರೀತಿ ನಾಳೆ ನಾವು ಆರು ಗಂಟೆಗೆ ಇದೇ ಕುಂಜರೂಪದಲ್ಲಿ ಮೀಟಿಂಗ್ ಅನ್ನು ಕರೆದಿದ್ದೇವೆ. ಮುಂದಿನ ಹೋರಾಟ ನಾವು ಇಲ್ಲಿಯವರೆಗೂ ಕೂಡ ಶಾಂತಿಯುತ ಹೋರಾಟವನ್ನೇ ಮಾಡ್ಕೊಂಡು ಬಂದಿದ್ದೇವೆ. ಆ ತಾಳಿದವನು ಬಾಳಿಯನು ಅಂತೇಳಿ, ಅಂದ್ರೆ ಇವತ್ತು ಧರ್ಮ ತೀರ್ಮಾನ ತಗೊಂಡೇ ತಗೊಳ್ತದೆ, ಆ ನಾವು ಧರ್ಮದ ಪರವಾಗಿ ಹೋರಾಟ ಮಾಡ್ತಿದ್ದೇವೆ ಅಂತ ಹೇಳ್ಕೊಂಡು ಶಾಂತಿಯುತವಾಗಿ ಹೋರಾಟ ಮಾಡ್ತಿದ್ದೆ. ಇದೇ ರೀತಿ ನಮ್ಮನ್ನ ಈ ರೀತಿ ಕೆಣಕುವಂಥದ್ದು, ಕೆರಳಿಸುವಂಥದ್ದು ನೋಡಿದ್ರೆ ನಾವು ಅದಕ್ಕೆ ಬೇಕಾದ ಉತ್ತರವನ್ನ ಖಂಡಿತವಾಗಿ ಕೊಟ್ಟೇ ಕೊಡ್ತೇವೆ ನಾವು.
ಈಗ ಯಾವ ಆಧಾರದ ಮೇಲೆ ಈಗ ರೌಡಿ ಶೀಟರ್ ಪಟ್ಟ ಕಟ್ಟಿ ಈಗ ಗಡಿಪಾರಿಗೆ ಆದೇಶ ಕೊಟ್ಟಿದ್ದಾರೆ?
ರೌಡಿ ಶೀಟರ್ ಅಂತ ಹೇಳುವಂಥದ್ದು ಅದು ರೌಡಿ ಶೀಟರ್ ಓಪನ್ ಆಗಿದ್ದು ಅವರು ಅವಾಗ ಹಿಂದೂ ಜಾಗರಣ ವೇದಿಕೆಯಲ್ಲಿ ಇರುವಂತ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದ್ರು.
ಹ್ಮ್.
ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಪದೇ ಪದೇ ಕೇಸುಗಳಾಗ್ತಿತ್ತು. ಹಾಗಾಗಿ ಅವರ ಮೇಲೆ ರೌಡಿ ಶೀಟರ್ ಅಂತ ರೌಡಿ ಲಿಸ್ಟ್ ಅನ್ನ ತೆರೆದಿದ್ರು. ಆ ನಂತರ ಅವರು ಸಾಧಾರಣ ಹತ್ತು ಹದಿ ಹದಿನೈದು ವರ್ಷಗಳಿಂದ ಯಾವುದೇ ರೀತಿಯ ಆ, ಹೋರಾಟದ ಇದರಲ್ಲಿ ಧಾರ್ಮಿಕವಾದ ಹೋರಾಟದಲ್ಲಿ ಭಾಗ ಭಾಗವಹಿಸ್ತಿರ್ಲಿಲ್ಲ ಅಂತ ಹೇಳಿದ್ರೆ, ಸೌಜನ್ಯ ಹೋರಾಟ ಆದ್ಮೇಲೆ ಅಂತ ಇದನ್ನು ಬಿಟ್ಟು ಕೇವಲ ಸೌಜನ್ಯ ಹೋರಾಟದ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿಕೊಂಡು ಬಂದಿದ್ರು. ಆದ್ರೆ ಅದನ್ನೇ ನೆಪವಾಗಿ ಇಟ್ಟುಕೊಂಡು ಅದನ್ನೇ ನೆಪವಾಗಿ ಇಟ್ಕೊಂಡು ಅದರ ಜೊತೆಗೆ ಮಹೇಶ್ ಈಗ ಅದರಲ್ಲಿ ಆದೇಶದ ಉಲು ಏನು ಪ್ರತಿಯಲ್ಲಿ ನೋಡಿದ್ರೆ ಅದರಲ್ಲಿ ಬಹುತೇಕ ಸೌಜನ್ಯ ವಿಚಾರಗಳನ್ನೇ ಎತ್ತಿ ಎತ್ತಿದ್ದಾರೆ. ಸೌಜನ್ಯ ಹೋರಾಟದ ವಿಚಾರವನ್ನೇ ಎತ್ಕೊಂಡು ಅದನ್ನ ಗಡಿಪಾರ ಆದೇಶವನ್ನ ಮಾಡಿದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆ
ಅಂದ್ರೆ ಈಗ ಈ- ಈಗ ಎಸ್ ಐ ಟಿ ತನಿಖೆ ನಡೆಸ್ತಾ ಇದೆ.
ಹ್ಮ್ ಹೌದು.
ಅಲ್ಲಿ ಸೌಜನ್ಯ ವಿಚಾರ ಕೂಡ ಬರ್ತಾ ಇದೆ. ಅಲ್ಲಿ ಆ, ಧರ್ಮಸ್ಥಳದಲ್ಲಿ ಆಗಿರುವಂತ ಎಲ್ಲ ಪ್ರಕರಣದ ಕೂಡ ತನಿಖೆ ಆಗ್ತಾ ಇದೆ.
ಹ್ಮ್
ಇದೇ ಸಂದರ್ಭದಲ್ಲಿ ಈಗ ಗಡಿಪಾರಿಗೆ ಆದೇಶ ಕೊಟ್ಟಿದ್ದಾರೆ. ಅದರಲ್ಲಿ ಏನಾದರೂ ಈಗ ಮಹೇಶ್ ಶೆಟ್ಟಿ ಅವರಿಂದ ಈಗ ಸೌಜನ್ಯ ಏನು ಅತ್ಯಾಚಾರಿಗಳಿಗೆ ಸಂಕಷ್ಟ ಆಗುತ್ತಾ ಅಂತ ಆ ಕಾರಣಕ್ಕೆ ಈಗ ಗಡಿಪಾರಿ ಆದೇಶ ಮಾಡಿದಾರಾ?
ನೂರಕ್ಕೆ ನೂರು ನೂರಕ್ಕೂ ನೂರು ನಮ್ಮ ಶಾಸಕಾಂಗ ವ್ಯವಸ್ಥೆ ಮತ್ತು ಕಾರ್ಯಾಂಗ ವ್ಯವಸ್ಥೆಯನ್ನ ದುರ್ಬಳಕೆ ಮಾಡಿಕೊಂಡು ಅಥವಾ ಅದನ್ನ ಶಾಸಕಾಂಗ ವ್ಯವಸ್ಥೆಯಲ್ಲಿ ಕಾರ್ಯಾಂಗ ವ್ಯವಸ್ಥೆಯನ್ನ ಆ, ಏನು ಏನು ಅಂತ ಹೇಳಿದ್ರೆ ಅದನ್ನ ಆ ಆದೇಶ ಮಾಡಿಸಿದ್ದು ಅಂತ ನಮ್ ನಮ್ಗೆ ಗಮನಕ್ಕೆ ಬಂದಿದೆ. ಯಾಕಂತ ಹೇಳಿದ್ರೆ ಇದು ಈ ಸೌಜನ್ಯ ಪ್ರಕರಣದ ನ್ಯಾಯ ಇತ್ತೀಚೆಗೆ ಹತ್ರತ್ರದಲ್ಲಿದೆ, ನ್ಯಾಯದ ಹತ್ರದಲ್ಲಿದೆ, ಕೊನೆ ಹಂತಕ್ಕೆ ಬಂದಿದೆ.
ಕೊನೆ ಹಂತಕ್ಕೆ ಬಂದಿದೆ.
ಆ ಎಲ್ಲಿ ಅತ್ಯಾಚಾರಿಗಳು ಸಿಕ್ಕಿ ಬೀಳ್ತಾರೋ ಅಥವಾ ಎಲ್ಲಿನ ಅವರ ಬಂಡವಾಳ ಹೊರಗೆ ಬರುತ್ತಾ ಅಥವಾ ಆ, ನಾವು ಇಷ್ಟುವರೆಗೆ ಹುದುಗಿಸಿಟ್ಟಂತ ಸತ್ಯಗಳು ಆ ಬೈ ಬಹಿರಂಗ ಆಗ್ತದೆ ಅಥವಾ ಇಲ್ಲಿಂದ ಈ ಇದ್ರಲ್ಲಿ ನಮ್ಗೆ ತೊಂದರೆ ಆಗ್ತದೆ, ಇದರ ಹೋರಾಟದ ಪ್ರಮುಖರು ಯಾರಿದ್ದಾರೆ ಆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಒಂದು ವರ್ಷದ ಕಾಲ ಹೊರಗಿಟ್ರೆ ಈ ಹೋರಾಟ ಅಲ್ಲಿಗೆ ನಿಂತು ಹೋಗ್ತದೆ, ಮುಂದೆ ಯಾರೂ ಮಾಡುದಿಲ್ಲ ಅಂತ ಹೇಳಿದ್ರೆ ಒಬ್ಬ ಪ್ರಮುಖ ಹೋರಾಟಗಾರನನ್ನೇ ಈ ಹೋರಾಟದಿಂದ ದೂರ ಇಟ್ರೆ ಈ ಹೋರಾಟ ಅಲ್ಲಿಗೆ ಬಿದ್ದು ಹೋಗ್ತದೆ ಅನ್ನುವಂತಹ ಒಂದು ಷಡ್ಯಂತ್ರ ಮಾಡಿ ಇದು ನೂರಕ್ಕೆ ನೂರು ಕೂಡ ಷಡ್ಯಂತ್ರ ಮತ್ತು ಆ ಯಾರು ಅತ್ಯಾಚಾರಿಗಳು ಇದ್ದಾರೋ ಅವ್ರು ರಕ್ಷಣೆ ಮಾಡಿದವರು ಇದ್ದೋ ಅವರೇ ಖುದ್ದಾಗಿ ನಿಂತು ಮಾಡಿಸ್ತಿರ್ತಕ್ಕಂಥ ಒಂದು ಆದೇಶ ಅಂತ ಹೇಳಲಿಕ್ಕೆ ಬಹಳ ಸ್ಪಷ್ಟವಾಗಿ ಅದು ಯಾವುದೇ ಅಂಜಿಕೆ ಇಲ್ಲ. ಯಾಕಂತ ಹೇಳಿದ್ರೆ ಮೇಲ್ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದ್ದು ಸೌಜನ್ಯ ಹೋರಾಟದ ವಿಚಾರವನ್ನೇ ಮುಂದಿಟ್ಕೊಂಡು ಗಡಿಪಾರ ಆದೇಶ ಮಾಡಿದ್ರು. ಇಲ್ದಿದ್ರೆ ಆ ಮೂವತ್ತೈದಕ್ಕಿಂತ ಹೆಚ್ಚು ಜನರ ಒಂದು ಲೀಸ್ಟ್ ಹೋಗಿದೆ, ಅವರನ್ನು ಯಾಕೆ ಮಾಡ್ಲಿಲ್ಲ? ಬರೀ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಒಬ್ರನ್ನೇ ಗಡಿಪಾರು ಮಾತ ಮಾಡ್ತಾರೆ, ಅದು ಕೂಡ ಗೌಪ್ಯವಾಗಿಟ್ಟು ನಾಲ್ಕೈದು ದಿನದ ಹಿಂದೆ ಆದೇಶ ಮಾಡಿ ಆ ಏನು ಗೌಪ್ಯವಾಗಿಟ್ಟು ತಕ್ಷಣ ಅವರನ್ನ ಬಂಧಿಸಿ ಅವರನ್ನ ಗಡಿಪಾರು ಮಾಡುವಂತ ಕೆಲಸವನ್ನ ಏನ್ ಮಾಡಿದ್ದಾರೆ, ಅದು ವ್ಯವಸ್ಥಿತವಾದ ಷಡ್ಯಂತ್ರ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ, ಅದು ಉದ್ದೇಶಪೂರ್ವಕವಾಗಿಯೇ ಮಾಡಿರತಕ್ಕಂಥ ವ್ಯವಸ್ಥೆ.
ಅದೇ ಎಸ್ ಐ ಟಿ ಕಾರ್ಯಾಚರಣೆ ಶುರುವಾದ ಕೂಡಲೇ ಹಲವಾರು ಬಾರಿ ಕೇಸ್, ಸುಳ್ಳು ಕೇಸು ದಾಖಲು ಮಾಡಿ ಬಂಧನ ಮಾಡುವಂಥ ಕಾರ್ಯ ಕೂಡ ನಡೆದಿದೆ.
ಹ್ಮ್
ಒಂದು ಸಲ ಬಂಧನ ಕೂಡ ಮಾಡಿದ್ದಾರೆ. ಅದೇ ರೀತಿ ಇನ್ನು ಪರ್ಮನೆಂಟ್ ಆಗಿ ಏನಾದರೂ ತೊಂದರೆ ಆದರೆ ಅವ್ರಿಗೆ ಕಷ್ಟ ಆಗ್ತದೆ ಅನ್ನೋ ಉದ್ದೇಶದಿಂದ ಈ ಥರ ಗರ್ ಗಡಿಪಾರು ಮಾಡಿದ್ದಾರೆ ಅನ್ಸುತ್ತೆ.
ಖಂಡಿತ ನೋಡಿ, ಕಾನೂನು ವ್ಯವಸ್ಥೆಯನ್ನು ಹೊರತುಪಡಿಸಿ ಈಗ ನಾವು ಕಾನೂನಿನ ಮೇಲೆ ಒಂದಷ್ಟು ನಂಬಿಕೆ ಬರ್ತಾ ಇದೆ.
ಹ್ಮ್
ಯಾಕೆಂತ ಹೇಳಿದ್ರೆ ನಮ್ಮಲ್ಲೂ ಕೂಡ ಒಳ್ಳೊಳ್ಳೆ ನ್ಯಾಯಾಧೀಶರಿದ್ದಾರೆ, ಹೈಕೋರ್ಟಿನ ನ್ಯಾಯಾಧೀಶರಿದ್ದಾರೆ, ಮತ್ತೆ ಒಳ್ಳೊಳ್ಳೆ ಲಾಯರ್ ನ್ಯಾಯಾಧೀಶರು ನಮ್ಮ ಜೊತೆ ಇದ್ದಾರೆ.
ಹ್ಮ್
ಕಾನೂನಿನ ಏನು ಕಾನೂನು ಪ್ರಕ್ರಿಯೆಯಲ್ಲಿ ನಾವು ನೂರಕ್ಕೆ ನೂರ ಅದ್ರ ಏನ್ ಮಾಡ್ಬೇಕು ಅದನ್ನು ಮಾಡ್ತೇವೆ. ಆದ್ರೆ ಇಲ್ಲಿ ಏನಾಗಿದೆ ಅಂತ ಕೇಳಿದ್ರೆ ಜನರಿಗೆ ಜನರನ್ನ ದಿಕ್ಕು ತಪ್ಪಿಸುವಂಥದ್ದು ಮತ್ತು ಹೋರಾಟಕ್ಕೆ ಯಾರು ಭಾಗವಹಿಸಬಾರ್ದು. ಯಾಕೆ ಅಂತ ಕೇಳಿದ್ರೆ ಒಬ್ಬ ಪ್ರಮುಖ ಮುಂದಾಳುವನ್ನೇ ನಾವು ಈ ಹೋರಾಟದಿಂದ ಹಿಂ ಹಿಂದೆ ಸರಿಸು ಅಂತ ಅಥವಾ ಬೇರ್ಪಡಿಸಿದ್ರೆ ಈ ಹೋರಾಟಕ್ಕೆ ಯಾರು ಭಾಗವಹಿಸುವುದಿಲ್ಲ.
ಹ್ಮ್
ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ವ್ಯಕ್ತಿಯನ್ನೇ ಇವ್ರು ಬಿಟ್ಟಿಲ್ಲ ಅಂತ ಹೇಳಿದ್ರೆ ಒಬ್ಬ ಸಾಮಾನ್ಯ ಹೋರಾಟಗಾರನ ಬಿಡ್ತಾರಾ ಅನ್ನುವಂಥದ್ದು ಮನಸ್ಸಿಗೆ ಸಾಮಾನ್ಯ ಹೋರಾಟಗಾರನಿಗೆ ಬರುವಂತೆ ಮತ್ತು ಅವನು ಈ ಹೋರಾಟದಿಂದ ಹಿಂದೆ ಸರಿಯುವಂತ ಮಾಡುವಂತ ಒಂದು ಷಡ್ಯಂತ್ರ, ನೂರಕ್ಕೆ ನೂರು ಷಡ್ಯಂತ್ರ, ಎಲ್ಲವೂ ಕೂಡ ಷಡ್ಯಂತ್ರದಲ್ಲೇ ನಡೀತಾ ಇದ್ದು. ಕಳೆದ ಹದಿಮೂರು ವರ್ಷಗಳಿಂದಲೂ ಈ ಅತ್ಯಾಚಾರಿಗಳು ಮತ್ತು ಅತ್ಯಾಚಾರಿಗಳ ಪರವಾಗಿರಂತಕ್ಕಂಥ ವ್ಯಕ್ತಿಗಳು ಇಡೀ ರಾಜಕೀಯ ವ್ಯವಸ್ಥೆಯನ್ನ ದುರುಪಯೋಗ ಮಾಡಿ ಪಡಿಸಿಕೊಂಡು ಮತ್ತು ಏನು ಕಾರ್ಯಾಂಗ ವ್ಯವಸ್ಥೆಯನ್ನು ದುರುಪಯೋಗ ಪಡಿಸಿಕೊಂಡು ಮಾಡಿರತಕ್ಕಂಥ ಷಡ್ಯಂತ್ರ ಸಾಕಷ್ಟಿದೆ. ಇದರಲ್ಲಿ ಮುಂದುವರಿದ ಭಾಗ ಇದು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅವರ ಹಿಂದೆ ಯಾರೆಲ್ಲ ಇದ್ದಾರೆ ಅಂತ ಅನ್ನುವಂಥದ್ದು ಸಮಾಜಕ್ಕೆ ಗೊತ್ತಿದೆ. ಹಾಗಾಗಿ ನಾವು ಏನಂತ ಹೇಳಿದ್ರೆ ಆ, ಮಾಡ್ಲಿ, ಇನ್ನಷ್ಟು ಮಾಡ್ಲಿ, ಅದರಿಂದ ನಾವು ಭಯ ಪಡುವಂತ ವಿಚಾರ ಇಲ್ಲ.
ಈಗ ಕಾನೂನಿನಲ್ಲಿ ಈಗ ಗಡಿಪಾರು ಆದೇಶವನ್ನು ರದ್ದುಪಡಿಸುವಂಥದ್ದು ಏನಾದರೂ ಕಾನೂನಿನಲ್ಲಿ ಅವಕಾಶ ಇದೆಯಾ?
ಖಂಡಿತ ಇದೆ, ಈ ಹಿಂದೆಯೂ ನಡೆದಿದೆ.
ಹ್ಮ್
ಗಡಿಪಾರ ಆದೇಶ ಆದ ತಕ್ಷಣ ಎಲ್ಲೋ ಮುಗ್ದೋಗ್ಲಿಲ್ಲ, ಅದೊಂದು ಪ್ರಕ್ರಿಯೆ.
ಹ್ಮ್
ಅದನ್ನ ಸ್ಟೇ ತರುವಂಥದ್ದು ಬೇರೆ ಬೇರೆ ಕೋರ್ಟ್ಗಳಿದೆ ಅಥವಾ ಬೇರೆ ಬೇರೆ ಮಾರ್ಗಗಳಿದೆ, ಅಲ್ಲಿ ಮಾಡುವಂತ ಅವಕಾಶಗಳಿದೆ.
ಹ್ಮ್
ಅದನ್ನು ನಾವು ಮಾಡು ಮಾಡುವಂಥ ದಿನವನ್ನು ಯೋಚನೆ ಮಾಡ್ತೇವೆ. ಆದರೆ ನಾವು ಹೇಳುವಂಥದ್ದು, ಒಬ್ಬ ಯಾರು ಎಂತಹ ಕೃತ್ಯ ಮಾಡದೆ, ಕಾನೂನು ಬಾಹಿರ ಅಂತ ಕೃತ್ಯ ಅಥವಾ ಸಮಾಜಘಾತಕ ಕೃತ್ಯ ಅಥವಾ ಕೊಲೆ ಅಥವಾ ಯಾವುದೇ ಭಯೋತ್ಪಾದನೆ ಇಂಥ ಯಾವುದೇ ಕೆಲಸ ಮಾಡದೆ ಕೇವಲ ಧರ್ಮದ ಪರವಾಗಿ, ಸಾಮಾಜಿಕವಾಗಿ, ನ್ಯಾಯಕ್ಕಾಗಿ ನೊಂದವರ ಪರವಾಗಿ ನಿಂತಂತ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡಿ ಉದ್ದೇಶಪೂರ್ವಕವಾಗಿ ಇಂಥ ಆದೇಶಗಳನ್ನು ತರುವಂಥದ್ದು ಇದೆಯಲ್ಲ, ಇದು ವ್ಯವಸ್ಥಿತವಾದ ಕುತಂತ್ರ. ಇದರಲ್ಲಿ ಒಬ್ಬ ಸಾಮಾನ್ಯ ವಿದ್ಯಾಭ್ಯಾಸ ಇಲ್ಲದವನಿಗೂ ಸಾಮಾಜಿಕ ಜ್ಞಾನ ಇದ್ದವನಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇದು ಸೌಜನ್ಯ ಹೋರಾಟವನ್ನ ಆ ಏನು ಟೋಟಲ್ ಹತ್ತಿಕ್ಕಿಸುವಂತ ಕೆಲಸವನ್ನ ಮಾಡ್ದ ಮಾಡಿದ್ದಾರೆ ಅನ್ನುವಂಥದ್ದು ನೂರಕ್ಕೆ ನೂರು ಸತ್ಯ. ಅದರಲ್ಲಿ ಏನು ಮುಚ್ಚುಮರೆ ಇಲ್ಲ.
ಈಗ ಕಳೆದ ಒಂದು ವರ್ಷಗಳಿಂದ ಸಭೆ ಸಮಾರಂಭ ಪ್ರತಿಭಟನೆಗಳು ನಡೀತಾ ಇಲ್ಲ. ಈಗ ಮಹೇಶ್ ಶೆಟ್ಟಿ ಅವರನ್ನು ಗಬ್ ಗಡಿಪಾರು ಒಂದು ವೇಳೆ ಆದರೆ ಈಗ ಪ್ರತಿಭಟನೆಗಳು ಹೋರಾಟಗಳು ನಡೆಯತ್ತಾ?
ಖಂಡಿತ ನಾವು ಕಾನೂನಿಗೆ ತಲೆಬಾಗ್ತೇವೆ. ಆದೇಶ ಇರುವಂಥದ್ದು ಯಾವುದು? ಸೌಜನ್ಯ ಪರವಾದ ಹೋರಾಟ ಮಾಡಬಾರ್ದು ಅನ್ನುವಂಥದ್ದು. ಹೈಕೋರ್ಟು ಕೊಟ್ಟಂತ ಆದೇಶ ಸೌಜನ್ಯ ಮತ್ತು ಸೌಜನ್ಯ ಆ ರೀತಿಯ ಸಂಬಂಧಿತ ಹೋರಾಟದಲ್ಲಿ ಭಾಗವಹಿಸುವುದು. ಇದು ಸೌಜನ್ಯ ಹೋರಾಟ ಅಲ್ಲ. ಇದು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಟಾರ್ಗೆಟ್ ಮಾಡಿ ಅವರ ವಿರುದ್ಧ ಪಿತೂರಿ ಮಾಡಿ ಷಡ್ಯಂತ್ರ ಮಾಡಿ ಅವರನ್ನ ಗಡಿಪಾರು ಮಾಡಿದಂತಹ ಒಂದು ಆದೇಶ. ಅದರ ವಿರುದ್ಧ ನಾವು ಖಂಡಿತವಾಗಿಯೂ ಹೋರಾಟ ಮಾಡೇ ಮಾಡ್ತೇವೆ. ಅದರಲ್ಲಿ ಎರಡು ಮಾತಿಲ್ಲ. ಅದರಲ್ಲಿ ನಮ್ಮನ್ನು ಅಥವಾ ಪೊಲೀಸ್ ಇಲಾಖೆ ಆಗಿರ್ಬೋದು, ಅವರು ನಮ್ಮನ್ನ ಏನು ಆ ಗೋಲಿಬಾರ್ ಮಾಡ್ತಾರೆ ಅಂತ ಹೇಳಿದ್ರು ನಾವು ಅದಕ್ಕೂ ಭಯ ಪಡೋದಿಲ್ಲ. ಗುಂಡೇಟಿಗೂ ನಾವು ತಯಾರಾಗಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಸಾಕಷ್ಟು ನೊಂದಿದ್ದೇವೆ ನಾವು. ನಮ್ಮ ಸ್ವಾರ್ಥಕ್ಕೋಸ್ಕರ ಮಾಡಿರ್ತಕ್ಕಂಥ ಹೋರಾಟ ಅಲ್ಲ, ಸಾಮಾಜಿಕ ನ್ಯಾಯಕ್ಕೋಸ್ಕರ. ಒಂದು ಅಮಾಯಕ ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಪ್ರಕರಣದ ನ್ಯಾಯದ ಜೊತೆ ಜೊತೆಗೆ ಅಲ್ಲಿ ನಡೀತಿರ್ತಕ್ಕಂಥ ಅಷ್ಟು ಅನಾಚಾರಗಳೇನಿದೆ ಧರ್ಮಸ್ಥಳ ಗ್ರಾಮದಲ್ಲಿ, ಅದನ್ನ ನಾವು ಪ್ರಶ್ನಿಸಿ ಅಲ್ಲಿ ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಸಿಕ್ ಕೊಡಬೇಕು ಅನ್ನುವಂಥ ಉದ್ದೇಶ, ಕಾನೂನಾತ್ಮಕವಾಗಿ ಶಿಕ್ಷೆ ಆಗಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಮಾಡಿರ್ತಕ್ಕಂಥ ಹೋರಾಟ.
ಆ ಹೋರಾಟಕ್ಕೆ ಇವತ್ತು ಈ ರೀತಿಯ ಬೆಲೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ನಾವು ಇದನ್ನ ಖಂಡಿತವಾಗಿಯೂ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ನಮ್ಗೆ ಗೊತ್ತಿದೆ ಸ್ವಾತಂತ್ರ್ಯ ಪೂರ್ವದಲ್ಲೂ ಯಾವ ರೀತಿ ಹೋರಾಟ, ಒಂದು ಕಡೆಯಿಂದ ಶಾಂತಿಯುತವಾದ ಹೋರಾಟ ನಡೆದಿದೆ, ಇನ್ನೊಂದು ಕಡೆಯಿಂದ ಕ್ರಾಂತಿಯುತವಾದ ಹೋರಾಟ ಕೂಡ ನಡೆದಿದೆ. ಕೇವಲ ಶಾಂತಿಯಿಂದಾಗಿ ಸ್ವಾತಂತ್ರ್ಯ ಸಿಕ್ಕಿದ್ದಲ್ಲ, ನಮ್ಗೆಲ್ಲ ಇತಿಹಾಸಗಳು ನಮ್ಗೆ ಗೊತ್ತಿದೆ. ಹಾಗಾಗಿ ನಾವು ಇಲ್ಲಿಯವರೆಗೆ ಶಾಂತಿಯುತವಾದ ಹೋರಾಟವನ್ನು ಮಾಡ್ತಿದ್ದೆ. ಇದೇ ರೀತಿ ಮುಂದುವರಿದ್ರೆ ನಾವು ಕ್ರಾಂತಿಯುತವಾದ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಖಂಡಿತ ಬಂದೇ ಬರುತ್ತೆ. ಇದು ಬಹಳ ಸ್ಪಷ್ಟವಾಗಿ ಈ ಒಂದು ಆದೇಶ ಮಾಡ್ಬೇಕಾದ್ರೆ ಬಹಳ ಏನು ಯೋಚನೆ ಮಾಡ್ಬೇಕಿತ್ತು, ಇದು ನಾವು ಮಾಡ್ತಾ ಇರತಕ್ಕಂಥದ್ದು ಸರಿಯಾ ತಪ್ಪೋ. ಯಾ ಬಹಳ ಸ್ಪಷ್ಟ, ಯಾರಿಗೂ ಅದು ಮೂವತ್ತೈದು ಜನಕ್ಕಿಂತ ಹೆಚ್ಚು ಜನರ ಲೀಸ್ಟ್ ಹೋಗಿದೆ ಗಡಿಪಾರ ಆದೇಶ ಮಾಡಿ ಅಂತ. ಆದ್ರೆ ಅವರನ್ನೆಲ್ಲ ಎಲ್ಲ ಏನು ಬದಿಗಿಟ್ಟು ಕೇವಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಮಾತ್ರ ಆದೇಶ ಮಾಡಿದ್ದಾರೆ ಅನ್ನೋದಾದ್ರೆ ಇದು ಬಹಳ ದೊಡ್ಡ ಷಡ್ಯಂತ್ರ. ಇವತ್ತು ನಮ್ಮ ಮೇಲೆ ಏನು ಷಡ್ಯಂತ್ರ ಷಡ್ಯಂತ್ರ ಹೇಳ್ತಾರ, ಅದು ನಿಜವಾಗಿ ಯಾರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸಮಾಜಕ್ಕೆ ಬಹಳ ಸ್ಪಷ್ಟವಾಗಿ ಈ ಪ್ರಕರಣದಲ್ಲಿ ಗೊತ್ತಾಗಿದೆ.
ಈಗ ಎಸ್ ಐ ಟಿ ರಚನೆ ಆದಮೇಲೆ ಕರ್ನಾಟಕದ ನಾನಾ ಮೂಲೆಗಳಿಂದ ಆ, ಜನಗಳು ಸ್ಪಂದನೆ ಕೊಡ್ತಾ ಇದ್ದಾರೆ. ಮತ್ತು ಮಾಧ್ಯಮದಲ್ಲೂ ಕೂಡ ಆ, ಹೆಚ್ಚಿನ ಜನ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಧರ್ಮ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂಥದ್ದು ಸತ್ಯ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಈಗ ಆ, ಎಲ್ಲ ಸಂಘಟನೆಗಳು ಕೂಡ ಈಗ ಸಮಾನ ಮನಸ್ಕ ಮನಸ್ಕರು ಅಲ್ಲಲ್ಲಿ ಪ್ರತಿಭಟನೆಗಳನ್ನು ಶುರು ಮಾಡಿದ್ದಾರೆ, ಹಕ್ಕೊತ್ತಾಯ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಈಗ ಆ, ಜನಗಳಿಗೆ ಏನು ಹೇಳ್ತೀರಾ ನೀವು?
ಜನಗಳಿಗೆ ನೀವು ಹೇಳ್ತೀರಿ ಸ ಇದು ಮಾಧ್ಯಮಗಳು ಅಂತ. ಯಾವ ಮಾಧ್ಯಮಗಳು ಅಂತ ಹೇಳಿದ್ರೆ ಈ ಯೂಟ್ಯೂಬ್ ಮಾಧ್ಯಮಗಳು ಮಾತ್ರ.
ಯೂಟ್ಯೂಬ್ ಚಾನಲ್, ಹೌದು ಹೌದು.
ಮುಖ್ಯ ಸುದ್ದಿ ವಾಹಿನಿಗಳು ಎಲ್ಲ ನಮ್ಮ ವಿರುದ್ಧ ಇದೆ. ಅವರು ಯಾಕೆ ಅಂತೇಳಿ ನನ್ಗೆ ಅರ್ಥ ಆಗ್ತಾ ಇಲ್ಲ. ಅವ್ರು ಸಮಾಜಕ್ಕೆ ಸತ್ಯ ಯಾವುದು ಅಂತ ತಿಳಿಸ್ಬೇಕಾದಂತ ವ್ಯಕ್ತಿ ಆಗಿದ್ದು. ಇವತ್ತು ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಎಸ್ ಐ ಟಿ ಎಲ್ಲೂ ಕೂಡ ಹೇಳಿಲ್ಲ ಷಡ್ಯಂತ್ರ ಮಾಡಿದ್ದಾರೆ ಅಂತ. ಆದ್ರೆ ಆಲ್ರೆಡಿ ಈಗ ಮುಖ್ಯವಾಹಿನಿಯ ಎಲ್ಲ ಸುದ್ದಿಗಳಲ್ಲಿ ಬರುದು ಇದು ಷಡ್ಯಂತ್ರ. ಆಗ ಈಗಾಗಲೇ ಅವರು ಯಾರು ಸುದ್ದಿ ವಾಹಿನಿಯವರು ಇನ್ವೆಸ್ಟಿಗೇಷನ್ ಮಾಡಿ ಆ ಆಲ್ರೆಡಿ ಅವರು ತೀರ್ಪು ಕೊಟ್ಟಾಗಿದೆ. ಈ ಇಡೀ ವ್ಯವಸ್ಥೆಯನ್ನ ಇಡೀ ವ್ಯವಸ್ಥೆಯನ್ನ ಆ ಸಮಾಜವನ್ನ ಎಲ್ಲವನ್ನು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ನೇತೃತ್ವದ ಸೌಜನ್ಯ ಹೋರಾಟ ಸಮಿತಿಯ ವಿರುದ್ಧ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಧ್ಯಮಗಳ ಮುಖಾಂತರವಾಗಿ ಇಡೀ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ. ಆದ್ರೆ ಜನ ಇವತ್ತೂ ಕೂಡ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಇವರು ಹದಿಮೂರು ವರ್ಷದಿಂದ ನಿರಂತರವಾಗಿ ಇಷ್ಟೆಲ್ಲ ಕಷ್ಟ, ಇಷ್ಟೆಲ್ಲ ಸಮಸ್ಯೆಗಳನ್ನ ಅನುಭವಿಸಿಕೊಂಡು ಈ ಹೋರಾಟವನ್ನ ಜೀವಂತವಾಗಿ ಇಟ್ಟಿದ್ದಾರೆ ಅಂತ ಹೇಳಿ ಇದರಲ್ಲಿ ಏನೋ ಸತ್ಯ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಜನರಿಗೆ ಗೊತ್ತಾಗಿದೆ. ಹಾಗಾಗಿ ಜನರು ಏನು ಸೌಜನ್ಯ ಹೋರಾ ನ್ಯಾಯ ಬೇಕು ಅನ್ನುವಂಥವ್ರು ಖಂಡಿತವಾಗ್ಲೂ ನಮ್ಮ ಪರವಾಗಿದ್ದಾರೆ. ಅವ್ರು ಯಾವುದಕ್ಕೂ ಬಹಳ ನಮಗೆ ಒಂದಷ್ಟು ಜನರು ಕಾಲ್ ಮಾಡ್ತಾರೆ, ನಾವು ಯಾವುದೇ ಸುದ್ದಿ ಮಾಧ್ಯಮಗಳನ್ನು ನೋಡ್ತಾ ಇಲ್ಲ, ಕೇವಲ ಯೂಟ್ಯೂಬ್ ಚಾನೆಲ್ಗಳು ಸತ್ಯವನ್ನು ಏನು ಹೇಳ್ತಾ ಇದ್ರೆ ಅದನ್ನು ಮಾತ್ರ ನೋಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮಗೂ ಖುಷಿ ಆಗ್ತಾ ಇದೆ. ನಮ್ಮ ಹೋರಾಟಕ್ಕೆ ಇವತ್ತಿಗೂ ಕೂಡ ಇಷ್ಟೆಲ್ಲ ಷಡ್ಯಂತ್ರ ನಡೆದ್ರು, ಇಷ್ಟೆಲ್ಲ ವ್ಯವಸ್ಥಿತವಾಗಿ ಇಡೀ ಸಮಾಜವನ್ನು ಎತ್ತಿ ಕಟ್ಟಿ ಸೌಜನ್ಯ ಹೋರಾಟವೇ ಸುಳ್ಳು, ಈ ವ್ಯವಸ್ಥೆ ಸುಳ್ಳು ಅನ್ನುವಂಥ ಮಧ್ಯೆ ಇನ್ನೂ ಕೂಡ ಆ ಒಂದು ನಂಬಿಕೆ ಇದೆ ಅನ್ನುವಂಥದ್ದು ಬಹಳ ಹೆಮ್ಮೆ ಆಗ್ತದೆ. ಮತ್ತೆ ಅಂತ ಹೋರಾಟ ಹೋರಾಟದ ಗಾರರ ಗಾರರಿಗೆ ನಾವು ಹೇಳುವಂಥದ್ದು ಸತ್ಯ ಇವತ್ತೆಲ್ಲ ನಾಳೆ, ಇವತ್ತೆಲ್ಲ ನಾಳೆ ಸತ್ಯ ಏನ್ ಏನು ಅನ್ನುವಂಥದ್ದು ಮುಂದೆ ಬಂದೇ ಬರ್ತದೆ. ಅಣ್ಣಪ್ಪನ ಮೇಲೆ ನಂಬಿಕೆ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ಅಣ್ಣಪ್ಪ ಸ್ವಾಮಿ ಇರೋದು ಹೌದಾದ್ರೆ ಖಂಡಿತವಾಗಿಲೂ ಮುಂದೊಂದಿನ ಯಾರು ಅತ್ಯಾಚಾರ ಮಾಡಿದ್ದು, ಯಾರು ಷಡ್ಯಂತ್ರ ಮಾಡಿದ್ದು, ಯಾರು ಅವರನ್ನು ರಕ್ಷಣೆ ಮಾಡಿದ್ದು ಮತ್ತು ಅಲ್ಲಿ ನಡೆದಂಥ ಎಲ್ಲ ಅಕ್ರಮ ಅನಾಚಾರಗಳಿಗೂ ಒಂದು ಅಲ್ಲ ಒಂದು ದಿನ ಅಣ್ಣಪ್ಪ ಸ್ವಾಮಿ ಇರುವುದು ಹೌದೇ ಆದ್ರೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ ಅನ್ನುವಂಥದ್ದು ನಂಬಿಕೆ ನಮ್ಮಲ್ಲಿದೆ. ನೂರಕ್ಕೆ ನೂರು ನಂಬಿಕೆ ಇದೆ. ನಾವು ಪ್ರತಿನಿತ್ಯ ಬೆಳಗ್ಗೆ ಎದ್ದು ಸ್ವಾಮಿ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಅಂತ ಹೇಳಿ, ಮಲಗುವಾಗ ಕೂಡ ಸ್ವಾಮಿ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಅಂತ ಹೇಳಿ ಮಾಡುದು. ನಾವು ದೇವಸ್ಥಾನದ ವಿರುದ್ಧ ಇಲ್ಲ, ಮತ್ತೆ ಆ ದೇ ದೇವಸ್ಥಾನ ಮಂಜುನಾಥ ಸ್ವಾಮಿ ಅಮ್ಮ ಅಣ್ಣಪ್ಪ ಸ್ವಾಮಿ ವಿರುದ್ಧ ಇಲ್ಲ. ನಾವು ಇರುವಂಥದ್ದು ಆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರತಕ್ಕಂಥ ಅಷ್ಟೂ ಘಟನೆಗಳಿಗೆ ನ್ಯಾಯ ಬೇಕು. ಸೌಜನ್ಯಗಳನ್ನ ಅತ್ಯಾಚಾರ ಮಾಡಿದವರು ಯಾರು ಮತ್ತು ಕೊಂದವರು ಯಾರು ಮತ್ತು ಅವರನ್ನ ಯಾಕೆ ಇಲ್ಲಿಯವರೆಗೂ ಶಿಕ್ಷೆಗೆ ಒಳಪಡಿಸಲಿಲ್ಲ? ಈ ವ್ಯವಸ್ಥೆ, ಕಾನೂನು, ನ್ಯಾಯಾಂಗ, ಶಾಸಕಾಂಗ ಇದು ಯಾವುದೂ ಕೂಡ ಇಲ್ಲಿ ತನಕ ಹದಿಮೂರು ವರ್ಷಗಳಿಂದ ಕೂಡ ಯಾರು ಅತ್ಯಾಚಾರ ಮಾಡಿದ್ರೆ ಅವ್ರಿಗೆ ಇನ್ನೂವರೆಗೂ ಶಿಕ್ಷೆ ಆಗಲಿಲ್ಲ. ಅದಕ್ಕೋಸ್ಕರ ನಮಗೆ ಸಿಕ್ ಆ ಒಂದು ಶಿಕ್ಷೆ ಆಗಬೇಕು, ಕಾನೂನಾತ್ಮಕವಾಗಿಯೇ ಶಿಕ್ಷೆ ಆಗಬೇಕು. ಮತ್ತೆ ಧರ್ಮದ ಯಾರು ಅಣ್ಣಪ್ಪ ನೋಡ್ತಾ ಇದ್ದಾರೆ ಎಲ್ಲ, ಅದನ್ನ ಆದಷ್ಟು ಶೀಘ್ರವಾಗಿ ಶಿಕ್ಷೆ ಕೊಡಲಿ. ಒಂದು ವೇಳೆ ನಾನು ಬಹಳ ಸ್ಪಷ್ಟವಾಗಿ ಹೇಳೋದು, ಒಂದು ವೇಳೆ ಆ ಷಡ್ಯಂತ್ರ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಆ ಷಡ್ಯಂತ್ರವನ್ನ ನಾವು ಮಾಡಿದ್ರೆ ನಮಗೂ ಶಿಕ್ಷೆ ಆಗಲಿ ಅಂತಲೇ ಹೇಳುವ. ನಾನು ಅದರಲ್ಲಿ ಏನೂ ಇದಿಲ್ಲ, ಮುಚ್ಚುಮರೆ ಇಲ್ಲ. ಯಾರು ಷಡ್ಯಂತ್ರ ಮಾಡಿ ಆ ದೇವಸ್ಥಾನಕ್ಕೆ ಅವ ಅವಮಾನಿಸ್ಬೋದು ಅಂತದ್ದು ಅಥವಾ ಮಸಿ ಬಳಿಯುವಂಥ ಕೆಲಸ ಯಾರೇ ಮಾಡಿದ್ರು ಕೂಡ ಅವರಿಗೂ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನನ್ನ ವಾದ. ನಾವು ಧರ್ಮದ ಪರವಾಗಿ ಇರುವಂಥವ್ರು, ಧರ್ಮವನ್ನೇ ನಂಬಿಕೊಂಡಿರುವವರು, ಮುಂದೆಯೂ ಕೂಡ ಧರ್ಮವನ್ನೇ ನಂಬುವವರು. ಹಾಗಾಗಿ ಆ ದೇವಸ್ಥಾನವನ್ನು ಯಾರೂ ಕೂಡ ಟಾರ್ಗೆಟ್ ಮಾಡಿಲ್ಲ, ಮಾಡೋದೇ ಇಲ್ಲ. ನಾನು ಕೆಲವೊಂದು ಸುದ್ದಿ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇನೆ, ದೇವಸ್ಥಾನಕ್ಕೆ ಜೆ ಸಿ ಬಿ ಹತ್ತಿಸ್ತೇನೆ ಅಂತ ಹೇಳಿದ್ದಾರೆ ಅಂತೇಳಿ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ. ಅವ್ರು ಹೇಳಿರತಕ್ಕಂಥ ವಿಚಾರದನ್ನು ಸ್ಪಷ್ಟವಾಗಿ ಪೂರ್ತಿ ಮಾ ಯಾವುದನ್ನು ಹಾಕದೆ ಕೇವಲ cut paste cut paste cut paste ಮಾಡಿ ಅದನ್ನು ಸಮಾಜಕ್ಕೆ ಓ ಇವರು ಈ ತರ ಹೇಳಿದ್ದಾರೆ, ಈ ತರ ಮಾಡಿದ್ದಾರೆ ಅಂತೇಳಿ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಪ್ರೊವೋಕ್ ಮಾಡಿ ನಮ್ಮ ವಿರುದ್ಧ ಎತ್ತಿ ಕಟ್ಟುವಂಥ ಕೆಲಸವನ್ನು ಸ್ವತಃ ದೃಶ್ಯ ಮಾಧ್ಯಮ ಮಾಡ್ತಾ ಇದೆ ಅಂತ ಹೇಳಿ ಅದರಲ್ಲಿ ನೂರಕ್ಕೆ ನೂರು ಕೂಡ ಹೌದು, ಅದು ಅವರು ಮಾಡ್ತಾ ಇರತಕ್ಕ ಷಡ್ಯಂತ್ರ. ನಾವು ಯಾವುದೇ ಷಡ್ಯಂತ್ರ ಮಾಡಲಿಲ್ಲ, ಮಾಡೋದಿಲ್ಲ. ಮತ್ತು ಇವತ್ತು ಏನು ಸೌಜನ್ಯ ಆಗಿರ್ಬೋದು, ಪದ್ಮಲತಾ ಆಗಿರ್ಬೋದು, ಅಥವಾ ನಾರಾಯಣ ಮಾವುತ, ಯಮುನಾ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಅಲ್ಲಿ ನಡೆದಿರತಕ್ಕಂಥ ಅನಾಚಾರಗಳದ್ದು ಇದರ ಬಗ್ಗೆ ಸಾಕಷ್ಟು ಹೋರಾಟಗಳಾಗಿದೆ. ಈ ಈ ಹಿಂದೆ ಬೇಕಾದಷ್ಟು ಹೋರಾಟಗಳಾಗಿದೆ, ಇವಾಗಲೂ ನಡೀತಾ ಇದೆ, ನಾಳೆಯೂ ನಡೀಲಿಕ್ಕಿದೆ. ಆದ್ರೆ ವಿಶೇಷವಾಗಿ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಆ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ಸಮಿತಿ ಅನ್ನುವಂಥ ಒಂದು ಸಂಘಟನೆ ಮುಖಾಂತರ ನ್ಯಾಯ ಸಮಾವೇಶ ಅನ್ನುವಂಥ ಒಂದು ಆ ದೊಡ್ಡ ಆಂದೋಲನ ಬೆಂಗಳೂರಿನ ರಾಜ್ಯದ ರಾಜಧಾನಿಯಾದಂಥ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ನಡೀಲಿಕ್ಕಿದೆ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಹತ್ತೂವರೆ ಗಂಟೆಗೆ ಎಲ್ಲ ಸೌಜನ್ಯ ನ್ಯಾಯಪರ ಹೋರಾಟಗಾರರು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆಗಿರುವಂಥವರು, ಅಭಿಮಾನಿಗಳು ಮತ್ತು ಎಲ್ಲ ಸಮುದಾಯ, ಇಡೀ ಸಮುದಾಯ, ಜನಾಂಗ ಏನು ಯಾವುದೇ ಜಾತಿ ಮತ ಪಂಥ ಭೇದವಿಲ್ಲದೆ ಎಲ್ಲ ಸಮಾನ ಮನಸ್ಕರು ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತಿರುವಂಥದ್ದು. ಮತ್ತು ಆ ನಾಳೆಯ ದಿನ ವಿಶೇಷವಾಗಿ ನಾವು ಇಲ್ಲಿ ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗರಿ ಗಡಿಪಾರು ಆದೇಶ ಏನು ಮಾಡಿದ್ದಾರೆ ಅದರ ವಿರುದ್ಧವಾಗಿ ಬಹಳ ದೊಡ್ಡ ಹೋರಾಟವನ್ನ ಮಾಡ್ಲಿಕ್ಕಿದ್ದೇವೆ. ನಾಳೆ ಒಂದು ಮೀಟಿಂಗ್ ನಡೆಯಲಿಕ್ಕಿದೆ ಸಂಜೆ ಆರು ಗಂಟೆಗೆ, ಅದಕ್ಕೂ ಬರಬೇಕು. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ವ್ಯವಸ್ಥೆಯ ವಿರುದ್ಧ ಆ ದೊಡ್ಡ ಮಟ್ಟದ ಜನಾಂದೋಲನ ಸಭೆಯನ್ನು ಮಾಡ್ಲಿಕ್ಕಿದ್ದೇವೆ. ಆ ಸಂದರ್ಭದಲ್ಲೂ ಕೂಡ ಜನಗಳು ನಮ್ಮ ಜೊತೆ ನಿಂತು ನ್ಯಾಯದ ಪರವಾದ ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ನ್ಯಾಯದ ಪರವಾದ ಏನು ಹೋರಾಟ ನಡೀತಿದೆ, ಆ ಹೋರಾಟಗಳೆಲ್ಲಲ್ಲೂ ಎಲ್ಲ ಹೋರಾಟದಲ್ಲೂ ಕೂಡ ಆ ಜನ ಸಮುದಾಯ ಜ ಏನು ಯಾವುದೇ ಜಾತಿ ಮತ ಪಂಥ ಭೇದ ಇಲ್ಲದೆ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡಲಿಕ್ಕೆ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅನ್ನುವಂಥ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.